ಎಜುಕೇಷನ್ ಸೊಸೈಟಿಯ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಸರ್ವತೋಮುಖವಾದ ಭವಿಷ್ಯಕ್ಕೆ ಅನುಕೂಲವಾಗಲಿ ಎಂಬ ಕಾರಣಕ್ಕೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಹೇಳುವಂತಹ ಒಂದು ಉದ್ದೇಶ ಇಟ್ಕೊಂಡು ನಾವು 1982ರಲ್ಲೇ ಸ್ಥಾಪನೆ ಮಾಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗೆ ಸುಮಾರು 42 ವರ್ಷಗಳ ಮೇಲೆ ಆಯಿತು. ಈ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ದೇಶ ಮತ್ತು ವಿದೇಶಗಳಲ್ಲಿ ಒಳ್ಳೆಯ ಭವಿಷ್ಯವನ್ನು ಹೊಂದಿದ್ದಾರೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಫಲವಾಗಿ ನಮಗೆ ಅನೇಕ ಗ್ರಾಮೀಣ ಪ್ರದೇಶದ ತಂದೆ ತಾಯಿಗಳು ಸಂತೋಷಪಟ್ಟಿದ್ದಾರೆ ಶ್ರೀಮಠದ ಆಡಳಿತ ಮಂಡಳಿ ಮತ್ತು ಶಾಲೆಯ ಬಗ್ಗೆ. ಶಾಲೆಗೆ ಅನೇಕ ಬಸ್ಸುಗಳ ಅಗತ್ಯ ಇರುವುದರಿಂದ ಕರ್ನಾಟಕ ಬ್ಯಾಂಕಿನಲ್ಲಿ ನಾವು ಈ ವಿಷಯ ತಿಳಿಸಿದಾಗ ಕರ್ನಾಟಕ ಬ್ಯಾಂಕಿನವರು ತುಂಬ ಸಂತೋಷದಿಂದ ನಮಗೆ ತುಂಬ ದೊಡ್ಡ ಶಾಲಾ ಬಸ್ಸನ್ನು ಉಚಿತವಾಗಿ ದಾನ ನೀಡಿದ್ದಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಕರ್ನಾಟಕ ಬ್ಯಾಂಕಿನಿಂದ ಆಗುವಂತಹ ಪ್ರೋತ್ಸಾಹಕರ ಸೇವೆಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಇವತ್ತು ಪ್ರಸಿದ್ಧಿ ಪಡೆದಿದ್ದಾವೆ. ಕರ್ನಾಟಕ ಬ್ಯಾಂಕು ನಮ್ಮೆಲ್ಲರ ಹತ್ತಿರದ ಬ್ಯಾಂಕು ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ. ಫೋರ್ಸ್ ಮೋಟಾರ್ಸ್ನವರು ಸಕಾಲದಲ್ಲಿ ಇದನ್ನು ರಚನೆ ಮಾಡಿ ಶ್ರೀಮಠಕ್ಕೆ ಬ್ಯಾಂಕಿನ ಮೂಲಕ ಹಸ್ತಾಂತರ ಮಾಡಿದ್ದಕ್ಕೂ ನಮಗೆ ಅಭಿನಂದನೆಗಳಿದ್ದಾವೆ. ಈ ಎಲ್ಲ ಬ್ಯಾಂಕಿನ ಸಂಬಂಧಪಟ್ಟ CEO, MD ಮತ್ತು COO ಇದರಿಂದ ಹಿಡಿದು ಎಲ್ಲ ಬ್ಯಾಂಕಿನ ಅಧಿಕಾರಿಗಳಿಗೂ ಕೂಡ ಭಗವಂತನ ಪರಮಾನುಗ್ರಹ ಇರಲಿ ಅಂತ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ.